ನಮಸ್ಕಾರ ಸ್ನೇಹಿತರೆ, ನಾನು Triveni. Welcome to Spiritual Alchemy seven. ಪ್ರತಿಯೊಬ್ಬ ಮನುಷ್ಯನಲ್ಲೂ ದೇವರಿದ್ದಾನೆ ಮತ್ತು ಈ universe ನ ಒಂದು ಎನರ್ಜಿ ಇದೆ. ಅದು ನಿಮಗೆ ಗೊತ್ತಿರೋ ವಿಷಯನೇ ಅಲ್ವಾ? ಈಗ ಒಂದು ಪ್ರಶ್ನೆ, ಈಗ ನಮ್ಮಲ್ಲೇ ದೇವರಿದ್ದಾರೆ ಅಂದರೆ ದೇವ್ರಿಗಿರೋಷ್ಟು ನಾಲೆಡ್ಜು ನಮಗೂ ಇರಬೇಕಲ್ವಾ? ನಮ್ಮಲ್ಲಿ ಯಾಕೆ ಇಲ್ಲ ಅದು ಅಂತ. ಅದು ಯಾಕೆ ಅಂದರೆ ನಾನು ಅನ್ನೋ ಪಾತ್ರನ ಮಾತ್ರ ನಾವು ಹೈಲೈಟ್ ಮಾಡ್ತೀವಿ. ನಮ್ಮಲ್ಲಿರುವಂಥ ಆ ದೇವರು ಅನ್ನೋ ಪಾತ್ರನ ಎಲ್ಲೋ ಒಳಗಡೆಗೆ ಅಡಗಿಸಿ ಇಟ್ಟಿರ್ತೀವಿ. ಆ ನಮ್ಮ ಒಳಗೆ ಇರುವಂಥ ಆ ದೇವರನ್ನು ನಾವು ಆ್ಯಕ್ಟಿವೇಟ್ ಮಾಡಿಲ್ಲ. ಈಗ ನಾನು ಅನ್ನೋ ಪಾತ್ರ ಅಂದರೆ ಏನು ಅಂದರೆ, ಈಗ ಯಾವುದಾದ್ರೂ ಒಂದು ವಿಷಯ ಇರುತ್ತೆ, ಆ ವಿಷಯನ ನಿಮ್ಮ ಮೂಗಿಗೆ ನೇರಾಗೆ ನೋಡ್ತೀರಾ ನೀವು, ಅಂದರೆ ನಿಮ್ಮ ದೃಷ್ಟಿಕೋನದಿಂದಾನೇ ನೋಡ್ತೀರಾ. ದೇವರು ಹೇಳೋದೇನು, ಯಾವುದು ಸರಿಯಾಗಿದೆಯೋ ಅದು ನಡಿಬೇಕು ಅಂತ. ಆದರೆ ನಾವು ನನಗೆ ಯಾವುದು ಸರಿಯಾಗಿದೆ ಅದು ನಡಿಬೇಕು ಅಂತ ಅಂದ್ಕೊಳ್ತೀವಿ. ಈಗ ಇದು ನಮ್ಮ ಪಾತ್ರ. ಅಂದರೆ ದೇವರು ಅಂದರೆ ಎಲ್ಲವೂ ಕರೆಕ್ಟಾಗಿ ನಡಿಬೇಕು, ಎಲ್ಲರಿಗೂ ಒಳ್ಳೆಯದಾಗಬೇಕು. ಅದೇ ನಾನು ಅಂದರೆ ನನಗೆ ಮಾತ್ರ, ನನಗಿದು ಕರೆಕ್ಟಾಗಿದೆಯಾ, ಇದರಿಂದ ನನಗೇನಾದರೂ ಯೂಸ್ ಆಗುತ್ತಾ, ನನಗೇನಾದರೂ ಲಾಭ ಆಗುತ್ತಾ ಅಂತ ನಾನು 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 ಅನ್ನೋದೇ ನಾ ನಾನು ಅನ್ನೋ ಒಂದು ಪಾತ್ರನ ಹೈಲೈಟ್ ಮಾಡೋದು ಅಂದರೆ. ಈಗ ನಾವು ಯಾವುದಾದ್ರೂ ಒಂದು ವಿಷಯನ ಬಿಟ್ಕೊಟ್ಟಾಗ, ಅಂದರೆ ಸ್ಯಾಕ್ರಿಫೈಸ್ ಮಾಡಿದಾಗ, ತ್ಯಾಗ ಮಾಡಿದಾಗ ಸ್ವಲ್ಪ ನಮಗೆ ಎಲ್ಲೋ ಒಂಚೂರು ನೋವಾಗುತ್ತೆ, ಅದು ಸಹಜ ಅಲ್ವಾ? ಈಗ ನಾವು ತ್ಯಾಗ ಮಾಡುವಾಗ ಯಾರಿಗೋಸ್ಕರನಾದರೂ ಏನನ್ನಾದರೂ ತ್ಯಾಗ ಮಾಡೋ ಟೈಮಲ್ಲಿ ಇದು ಒಳ್ಳೆಯದಕ್ಕೆ ನಾನು ಮಾಡ್ತಾ ಇದ್ದೀನಿ, ಇದರಿಂದ ನನಗೆ ಏನಾಗುತ್ತೋ ಅನ್ನೋದು ಬಿಟ್ಟರೆ ಇನ್ನೊಬ್ಬರಿಗೆ ಒಳ್ಳೆಯದಾಗುತ್ತೆ ಅಂತ ಇನ್ನೊಬ್ಬರ ಬಗ್ಗೆ ಯೋಚನೆ ಮಾಡಿ ಖುಷಿಯಿಂದ ಮನಸ್ಫೂರ್ತಿಯಿಂದ ನಾವು ತ್ಯಾಗ ಮಾಡ್ತೀವಿ ನೋಡಿ, ಅದರಲ್ಲಿ ದೇವರು ಹೈಲೈಟ್ ಆಗ್ತಾರೆ ನಿಮ್ಮಲ್ಲಿಂದ. ಈ ರೀತಿ ನೀವು ನಿಮ್ಮ ಒಳಗೆ ಇರುವಂಥ ದೇವ್ರ ಜೊತೆ ಕನೆಕ್ಟ್ ಆಗಿರಬೇಕು. ಅಂದರೆ ಯಾವುದ್ರ ಮೂಲಕ ಕನೆಕ್ಟ್ ಆಗ್ತೀರಾ ಅಂದರೆ, ನೀವು ಮಾತಾಡೋ ಮಾತುಗಳ ಮೂಲಕ, ನೀವು ಮಾಡೋ ಕೆಲಸಗಳ ಮೂಲಕ, ನೀವು ಯೋಚನೆ ಮಾಡೋ ಆಲೋಚನೆಗಳ ಮೂಲಕ, ಇದರ ಎಲ್ಲ ಎಲ್ಲದರ ಮೂಲಕ ನೀವು ನಿಮ್ಮೊಳಗಡೆ ಇರುವಂಥ ದೇವರ ಜೊತೆ ಕನೆಕ್ಟ್ ಆಗಿರಬೇಕು. ಇನ್ನೂ ನಿಮಗೆ ಅರ್ಥ ಆಗಿಲ್ಲ ಅಂದರೆ ನಾನು ಸಿಂಪಲ್ಲಾಗಿ ನನ್ನ ಬಗ್ಗೆ ಹೇಳ್ತೀನಿ, ನಾನು ಹೇಗೆ universe ಜೊತೆ ಕನೆಕ್ಟ್ ಆಗಿದ್ದೀನಿ ಅಂತ. ನಾನು ನನ್ನ ಒಳಗಡೆ ಇರೋ universe ಅಂದರೆ ನಾನು ನಂಬೋ universe ಅಥವಾ ದೇವರು ಅಂದರೆ ಈಶ್ವರ. ನನ್ನ ನನಗೆ ಈಶ್ universe ಅಂದ್ರೇ ಈಶ್ವರ, ಈಶ್ವರ ಅಂದ್ರೇ universe. ಇವಾಗ ನಾನು ಅಡುಗೆ ಮಾಡ್ತಾ ಇರ್ತೀನಿ ಅಂದ್ಕೊಳ್ಳಿ. ಆ ಅಡುಗೆ ಮಾಡೋ ಟೈಮಲ್ಲಿ ನಾನೇನಾದರೂ ಯೂಟ್ಯೂಬ್ ಬಗ್ಗೆ ಯೋಚನೆ ಮಾಡ್ತಿದ್ರೆ ನಾನಿವಾಗ ಯಾವ ವಿಡಿಯೋ ಮಾಡಲಿ, ಏನು ಯಾವುದ್ರ ಬಗ್ಗೆ ಇವಾಗ ಯಾ ನೆಕ್ಸ್ಟ್ ನನ್ನ ವಿಡಿಯೋ ಯಾವುದ್ರ ಬಗ್ಗೆ ಇರುತ್ತೆ, ಈ ಈ ರೀತಿ ನಾನೇನಾದರೂ ಯೂಟ್ಯೂಬ್ ಬಗ್ಗೆ ಯೋಚನೆ ಮಾಡ್ತಿದ್ರೆ ಟಕ್ಕಂತ ದೇವರು ಬಂದು ಮೆತ್ತಗೆ ನನ್ನ ನನ್ನನ್ನು ಹೊಡೆದು, ಏನು ಮಾಡ್ತಾ ಇದೀಯ ನೀನು, ಇಲ್ಲಿ ಅಡುಗೆ ಮಾಡ್ತಾ ಇದೀಯ ತಾನೆ, ಇದ್ರ ಮೇಲೆ ಫೋಕಸ್ ಮಾಡು. ಮೈಂಡ್ಫುಲ್ನೆಸ್ ಅಂದರೆ ಏನು, ನೀನು ಇದನ್ನು ಫಾಲೋ ಮಾಡಿದರೆ ತಾನೇ ಇನ್ನೊಬ್ರಿಗೆ ಹೇಳೋಕ್ಕೆ ಸಾಧ್ಯ ಅಂತ ದೇವರು ನನ್ನನ್ನು ಪ್ರಶ್ನೆ ಮಾಡ್ದಂಗೆ ಅನ್ಸುತ್ತೆ. ಆವಾಗ ಇಮಿಡಿಯೇಟಾಗಿ ನಾನು ಮಾಡ್ತಾ ಇರೋ ಆಲೋಚನೆನ ಬಿಟ್ಬಿಟ್ಟು ನನ್ನ ಅಡುಗೆ ಕಡೆ ಗಮನ ಕೊಡ್ತೀನಿ. ಈಗ ಅಡುಗೆ ಮಾಡಿ ಮುಗಿಸಿದ ಮೇಲೆ ಬಂದು ಕೂತ್ಕೊಳ್ತೀನಿ. ಕೂತ್ಕೊಂಡಾಗ ಯೂಟ್ಯೂಬ್ಗೆ ಒಂದು ವಿಡಿಯೋ ಮಾಡೋಣ ಅಂತ ಅಂದ್ಕೊಳ್ತೀನಿ. ಆವಾಗ ಯಾವ ಟಾಪಿಕ್ ಬಗ್ಗೆ ಮಾತಾಡಲಿ ಇವತ್ತು ಅಂತ ಯೋಚನೆ ಮಾಡ್ತೀನಿ. ಆಗ ನನ್ನ ಯೋಚನೆಗಳು ಹೇಗಿರುತ್ತೆ ಅಂದರೆ, ಇದ್ರ ಬಗ್ಗೆ ಮಾಡಲಾ, ಅದ್ರ ಬಗ್ಗೆ ಮಾಡಲಾ, ಇದು ಇಂಪಾರ್ಟೆಂಟು ಅದು ಇಂಪಾರ್ಟೆಂಟು, ಇವಾಗ ಪಾಪ ಜನರು ತುಂಬ ಕಷ್ಟದಲ್ಲಿದ್ದಾರೆ, ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ಸೇ ಬೇಕು ಅಂತ ಕೇಳ್ತಿದ್ದಾರೆ, ಅದನ್ನು ಹೇಳಲಾ, ಈ ರೀತಿಯಾದ ಒಂದು ಕನ್ಫ್ಯೂಷನ್ನಲ್ಲಿದ್ದಾಗ ನನ್ನೊಳಗಿರುವಂಥ ಆ universe ಗೆ, ಆ ಈಶ್ವರನಿಗೆ ಹೇಳ್ತೀನಿ, ಅಯ್ಯೋ ನನಗೆ ಗೊತ್ತಾಗ್ತಾ ಇಲ್ಲ ಈಶ್ವರ, ನೀನೇ ಹೇಳ್ಬಿಡು ನಂಗೊಂದು ಟಾಪಿಕ್ ಅಂತ ಹೇಳ್ಬಿಟ್ಟು ಬಿಟ್ಬಿಡ್ತೀನಿ ಅಲ್ಲಿಗೆ. ಆಟೋಮೆಟಿಕ್ಕಾಗಿ ಯಾರಾದರೂ ಕಾಮೆಂಟ್ಸಲ್ಲಿ ಬಂದು ಯಾವುದಾದ್ರೂ ಒಂದು ಟಾಪಿಕ್ ಬಗ್ಗೆ ಹೇಳಿರ್ತಾರೆ, ಅಥವಾ ನನಗೆ ಏನಾದರೂ ಟಿ ವಿಲಿ ಯಾವುದೋ ಒಂದು ಟಾಪಿಕ್ ಬಂದಿರುತ್ತೆ, ಅಥವಾ ನಾನು ಓದ್ತಾ ಇರೋ ನ್ಯೂಸ್ ಪೇಪರಲ್ಲೋ, ಅಥವಾ ನಾನು ಓದ್ತಾ ಇರೋ ಬುಕ್ಕಲ್ಲೋ, ಅಥವಾ ಬೇರೆ ಯಾರ ಮೂಲಕನೋ ಎಲ್ಲೋ ಒಂದು ಕಡೆಯಿಂದ ನನಗೆ ಯಾವುದೋ ಒಂದು ಟಾಪಿಕ್ನ ಸೂಚನೆ ಬಂದಿರುತ್ತೆ. ಓಕೆ, ನಾನು ಇದ್ರ ಬಗ್ಗೆ ಮಾತಾಡಬೇಕು ಅಂತ ಅಂದ್ಕೊಂಡು ಕೂತ್ಕೊಳ್ತೀನಿ ಮಾತಾಡೋಕ್ಕೆ. ಮಾತಾಡ್ತೀನಿ, ಎಲ್ಲ ಎಡಿಟಿಂಗ್ ಮಾಡಿ ಪೋಸ್ಟ್ ಮಾಡಿಬಿಡ್ತೀನಿ. ಪೋಸ್ಟ್ ಮಾಡಿಬಿಟ್ಟು ನಾನು ಬುಕ್ ಓದ್ತಾ ಕೂತಿರ್ತೀನಿ. ನಾನು ಬಿಡುವು ಟೈಮ್ ಸಿಕ್ಕಿದ್ರೆ ಬುಕ್ಸ್ ಓದೋದೇ ನನ್ನ ಕೆಲಸ. ಬುಕ್ ಓದೋ ಟೈಮಲ್ಲಿ ನಾನೇನಾದರೂ ಯೂಟ್ಯೂಬ್ ಬಗ್ಗೆ ಯೋಚನೆ ಮಾಡಿದೆ ಅಂದರೆ ಆಗ ನನಗೆ ಟಕ್ಕಂತ ನನ್ನೊಳಗಡೆ ಇರುವಂಥ ದೇವರು ನನ್ನ ಒಂದು ಒಂದು ಏಟು ಹಾಕ್ಬಿಟ್ಟು, ಏನು ಮಾಡ್ತಾ ಇದೀಯ ನೀನು, ನಾನು ನಿನಗೆ ಇದು ಈ ಕೆಲಸ ಕೊಟ್ಟಿದ್ದು ಯಾಕೆ, ನಿನಗೆ ಗೊತ್ತಿರೋ ನಾಲೆಜ್ನ ನಾಲ್ಕು ಜ ಜನರಿಗೆ ಹಂಚ್ಕೋ, ಅವ್ರಿಗೆ ನಿನ್ನಿಂದ ಒಳ್ಳೇದಾಗಬೇಕು, ನಿನ್ನಿಂದ ಈ ಸಜೆಷನ್ ಸಿಗಬೇಕು ಅಂತ ಹೇಳಿ ತಾನೆ ನಾನು ನಿನಗೆ ಈ ಕೆಲಸ ಕೊಟ್ಟಿದ್ದು. ನೀನೇನು ಮಾಡ್ತಾ ಇದೀಯಾ, ನಿನ್ನ ಫೋಕಸ್ನ ನೀನು ವ್ಯೂಸ್ ಕಡೆ ಕಾಮೆಂಟ್ಸ್ ಕಡೆ ಕೊಡ್ತಾ ಇದೀಯಾ ಅಂತ ಹೇಳ ಹೇಳ್ದಂಗೆ ನನ್ನ ಒಳಗಡೆನೇ ಒಂದು ವಾಯ್ಸ್ ಬಂದಂಗೆ ಅನಿಸುತ್ತೆ. ಅಂದರೆ ನನ್ನೊಳಗಡೆ ಇರುವಂಥ ದೇವರು ನನಗೆ ಹೇಳ್ದಂಗೆ. ಸೊ ನಾನೇನು ಮಾಡ್ತೀನಿ, ನನ್ನ ಕೆಲಸ ಏನು, ನನಗೆ ಗೊತ್ತಿರೋ ಮಾಹಿತಿನ ನಾನಲ್ಲಿ ಪೋಸ್ಟ್ ಮಾಡೋದು, ಪೋಸ್ಟ್ ಮಾಡಿ ಬಿಟ್ಬಿಡ್ತೀನಿ ಅಷ್ಟೇ. ಆಮೇಲೆ ನೆಕ್ಸ್ಟ್ ಪೋಸ್ಟ್ ಬಗ್ಗೆ ಯೋಚನೆ ಮಾಡೋಕ್ಕೆ ಶುರು ಮಾಡ್ತಿದ್ದೀನಿ. ಇವಾಗ ಪ್ರೀವಿಯಸ್ ಪೋಸ್ಟಲ್ಲಿ ಎಷ್ಟು ಲೈಕ್ಸ್ ಬಂತು, ಎಷ್ಟು ಕಾಮೆಂಟ್ಸ್ ಬಂತು, ಎಷ್ಟು ವ್ಯೂಸ್ ಬಂತು, ನನಗೂ ಅದಕ್ಕೂ ಸಂಬಂಧನೇ ಇಲ್ಲ. ಯಾಕೆಂದರೆ ನನ್ನ ಕೆಲಸ ಹೇಳೋದು, ಯಾರಿಗೆ ಆ ಮಾಹಿತಿ ಯೂಸ್ಫುಲ್ ಆಗುತ್ತೋ ಇಷ್ಟ ಆಗುತ್ತೋ ದೇವರೇ ಅವ್ರಿಗೆ ಕಳಿಸಿರ್ತಾರೆ ಆ ವಿಡಿಯೋನ, ಅವರು ನೋಡಿರ್ತಾರೆ, ಅವ್ರಿಗೆ ಇಷ್ಟ ಆಗುತ್ತೆ. ಸೊ ಇದು ನನಗೆ ದೇವರಿಗೆ ಇರುವಂಥ ಒಂದು ಕನೆಕ್ಷನ್. ಈಗ ನಿಮಗೆ ಸ್ವಲ್ಪ ಅರ್ಥ ಆಯಿತು ಅಂದ್ಕೊಳ್ತೀನಿ, ನಿಮ್ಮಲ್ಲಿರುವಂಥ ದೇವ್ರ ಜೊತೆ ನೀವು ಹೇಗೆ ಮಾತಾಡ್ಕೋಬೇಕು, ಹೇಗೆ ನೀವು ಅದರ ಜೊತೆ ಕನೆಕ್ಟೆಡ್ ಆಗಿರ್ಬೇಕು ಅವ್ರ ಜೊತೆ ಅಂತ.
ಈಗ ನೀವು ಏನೋ ಒಂದು ಒಳ್ಳೆ ಕೆಲಸ ಮಾಡಿರ್ತೀರ, ಯಾರಿಗೋ ಒಂದು ಪಾಪ ತುಂಬ ಬಡವರು, ಅವ್ರಿಗೆ ಊಟಕ್ಕೂ ಇಲ್ಲ ಅಂಥವ್ರಿಗೆ ಊಟ ಕೊಟ್ಟಿರ್ತೀರ. ಊಟ ಕೊಟ್ಬಿಟ್ಟು ಇವತ್ತು ನಾನು ಊಟ ಕೊಟ್ಟಿದ್ದೀನಿ, ಓಕೆ ನನಗೆ ಒಳ್ಳೇದಾಗತ್ತೆ ಅಂತ ಯೋಚನೆ ಮಾಡ್ತೀರ. ನೀವೇನಾದರೂ ದೇವ್ರ ಜೊತೆ ಕನೆಕ್ಟೆಡ್ ಆಗಿದ್ದರೆ ಆವಾಗ ನಿಮ್ಮೊಳಗಿರೋ ಅಂಥ ದೇವರು ಏನು ಹೇಳ್ತಾರೆ, ನಿನ್ನ ಕರ್ತವ್ಯ ಏನು, ನಿನಗೆ ಅವ್ರಿಗೆ ಊಟ ಕೊಡಬೇಕು ಅನ್ನಿಸ್ತು, ಕೊಟ್ಟಿದ್ಯಾ, ಅಲ್ಲಿಗೆ ಮುಗೀತು ತಾನೇ, ಮತ್ತು ಅದ್ರ ಬಗ್ಗೆ ಯಾಕೆ ಯೋಚನೆ ಮಾಡ್ತೀಯಾ, ನಾನು ಈ ಕೆಲಸ ಮಾಡಿದ್ದೀನಿ ನನಗೇನೋ ಸಿಗುತ್ತೆ ಅನ್ನೋದ್ರ ಯಾಕೆ? ಅವಾಗ ಏನಾಯಿತು, ಅಲ್ಲಿ ನೀವು ದೇವ್ರ ಜೊತೆ ಕನೆಕ್ಷನ್ ಕಟ್ಟಾಯಿತು. ಯಾಕೆಂದರೆ ಅದ್ರ ಹಿಂದೆ ನಿಮ್ಮ ಸ್ವಾರ್ಥ ಇದೆ, ನಾನು ಇವ್ರಿಗೆ ಊಟ ಕೊಟ್ಟಿದ್ರಿಂದ ನನಗೇನೋ ಒಳ್ಳೇದಾಗತ್ತೆ ಅನ್ನೋದು. ಸೊ ಒಳ್ಳೆ ಕೆಲಸದಲ್ಲೂ ನಾನು ಅನ್ನೋ ಅಹಂ ಇರುತ್ತೆ, ನನ್ನದು ಇದು ನನ್ನ ಕೆಲಸ, ನಾನು ಮಾಡಿದ್ದೀನಿ ಅನ್ನೋದು ನನ್ನ ಪಾತ್ರ ಅನ್ನೋದು ಹೈಲೈಟ್ ಆಗುತ್ತೆ. ಅರ್ಥ ಆಗ್ತಿದ್ಯಾ? ನಾನು ಇನ್ನೂ ಒಂದು ಕೆಲಸ ಮಾಡ್ತೀನಿ, ಏನು ಗೊತ್ತಾ, ನನಗೆ ಏನೋ ಒಂದು ಸಮಸ್ಯೆ ಬಂತು, ಅದನ್ನು ನಾನು ಎಷ್ಟೇ ಪಾಸಿಟಿವ್ ಆಗಿ ಮಾಡ್ಕೊ ಮಾಡಿದ್ರೂ ನಾನು ಪಾಸಿಟಿವ್ನೆಸ್ಸಲ್ಲಿದ್ದು ಪಾಸಿಟಿವ್ ಮೈಂಡೆಡ್ ಆಗಿದ್ದು ನಾನು ಧೈರ್ಯದಿಂದ ಅದನ್ನು ಸಾಲ್ವ್ ಮಾಡ್ಕೊಳ್ಳೋಕೆ ಟ್ರೈ ಮಾಡಿದ್ರೂ ಅದಾಗ್ತಿರಲ್ಲ. ಆವಾಗ ಏನು ಮಾಡ್ತೀನಿ, ಕುತ್ಕೊಂಡು ನನ್ನ ಒಳಗೆ ಇರುವಂಥ ನನ್ನ universe ನ ಕೇಳ್ತೀನಿ, ಯಾಕೆ ಈ ಥರ ಮಾಡಿದೆ ನೀನು ಅಂತ ಜಗಳ ಮಾಡ್ತೀನಿ. ನಾನು ಇಷ್ಟು ಫುಲ್ಲು ಪಾಸಿಟಿವ್ ಆಗಿದ್ದೆ ತಾನೆ, ನೀನು ನನಗೆ ಏನು ಹೇಳ್ತೀಯ ಯಾವಾಗಲೂ ಪಾಸಿಟಿವ್ ಆಗಿರು ಪಾಸಿಟಿವ್ ಆಗಿರು ಅಂತ ಹೇಳ್ತೀಯ ತಾನೆ, ಹಾಗೆ ತಾನೇ ಇದ್ದೀನಿ, ಮತ್ತು ಯಾಕೆ ನನಗೆ ಈ ಥರ ಆಯಿತು ಅಂತ ಕೇಳಿಬಿಟ್ಟು ಅದಾದಮೇಲೆ ಸೈಲೆಂಟಾಗಿ ಒಂದು ಮೆಡಿಟೇಟಿವ್ ಸ್ಟೇಟ್ಗೆ ಹೋಗ್ಬಿಡ್ತೀನಿ. ಸುಮ್ಮನೆ ಕಣ್ಮುಚ್ಕೊಂಡು ನನ್ನ ಪಾಡಿಗೆ ನಾನು ಒಬ್ಬಳೇ ಇದ್ದು ಬಿಡ್ತೀನಿ. ಆಗ ಟಕ್ಕಂತ ಆನ್ಸರ್ ಬರುತ್ತೆ ನೋಡಿ ನನ್ನೊಳಗಿಂದ, ಯಾಕಿದು ಹೀಗಾಯಿತು ಅನ್ನೋದು, ಅಥವಾ ಅದಕ್ಕೆ ಸೊಲ್ಯೂಷನ್, ಇದಕ್ಕೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಸೊಲ್ಯೂಷನ್. ನೀವು ನಿಮ್ಮೊಳಗಿರುವಂಥ ದೇವ್ರ ಜೊತೆ ಕನೆಕ್ಷನ್ನ ಬೆಳೆಸ್ಕೊಳ್ಳಿ, ಮಾತಾಡ್ಕೊಳ್ಳಿ, ಜಗಳ ಮಾಡಿ ನಿಮ್ಮ ದೇವ್ರ ಜೊತೆ, ಯಾಕೆ ಈ ಥರ ಮಾಡಿದೆ ನೀನು ಅಂತ. ಆವಾಗ ಕನೆಕ್ಷನ್ನಲ್ಲಿದ್ದಾಗ ನೀವು ಈ ಥರ ಎಲ್ಲ ಪ್ರಶ್ನೆ ಮಾಡಿದಾಗ ನಿಮಗೆ ಗೊತ್ತಿಲ್ಲದೆ ಇರೋ ರೀತಿ ಅದ್ಭುತವಾಗಿ ನಿಮಗೆ ಉತ್ತರಗಳು ಸಿಗುತ್ತೆ. ಈ ರೀತಿ ನನ್ನ ಲೈಫಲ್ಲಿ ಪ್ರತಿನಿತ್ಯ ನಡೀತಾ ಇರುತ್ತೆ. ಇವಾಗ ಯಾರಾದರೂ ಸ್ವಲ್ಪ ತುಂಬ ಸ್ವಲ್ಪ ಅಲ್ಲ ತುಂಬ ಬೇಜಾರಲ್ಲಿರೋರೇ ಕೌನ್ಸಿಲಿಂಗ್ ಅಂತ ಬರೋದು ಬರ್ತಾರಲ್ವಾ, ಅಂದರೆ ಅವ್ರ ಮನಸ್ಸಿಗೇನಾದರೂ ತುಂಬಾ ಒಂಥರ ಯಾರ ಕೈಲಿ ಯಾರಿಗೂ ಹೇಳ್ಕೊಳ್ಳೋಕ್ಕಾಗಲ್ಲ, ಅನುಭವಿಸೋಕ್ಕಾಗಲ್ಲ ಅಂಥವ್ರು ಏನು ಮಾಡ್ತಾರೆ, ಈ ಥರ ಯಾರಾದರೂ ಸಿಕ್ಕಿದಾಗ ಇವ್ರ ಜೊತೆ ಪರ್ಸ್ನಲ್ಲಾಗಿ ಮಾತಾಡಿದ್ರೆ ನಮಗೇನಾದರೂ ಒಂದು ಹೆಲ್ಪ್ ಆಗ್ಬೋದು ಅಂತ ಅಂದ್ಕೊಂಡು ಬರ್ತಾರೆ ನೋಡಿ. ಅವ್ರು ಬಂದಾಗ ಅವ್ರವ್ರ ಪ್ರಾಬ್ಲಮ್ಸ್ನ ಹೇಳ್ಕೊಳ್ಳೋವಾಗಲೇ ನಾನು ನನ್ನೊಳಗಿರುವಂಥ ನನ್ನ universe ಗೆ ಹೇಳ್ಕೊಂಡಿರ್ತೀನಿ, ಪಾಪ ಇವ್ರಿಗೆ ಅವ್ರಿಗೆ ತಕ್ಕನಂಥ ಸಜೆಷನ್, ಅವ್ರ ಮನಸ್ಸಿಗೆ ಸಾಂತ್ವನ ಕೊಡುವಂಥದ್ದು, ಅವ್ರ ಲೈಫ್ಗೆ ಒಳ್ಳೇದಾಗುವಂಥ ಸಜೆಷನ್ನೇ ನನ್ನೊಳಗಿಂದ ನೀನು ನನಗೆ ಸಜೆಸ್ಟ್ ಮಾಡಿ ಮಾತಾಡಿಸು ಅಂತ ಹೇಳ್ಕೊಳ್ತೀನಿ. ಆವಾಗ ಅದೇ ರೀತಿ ಆಗಿರುತ್ತೆ. ನನಗೆ ಗೊತ್ತಿಲ್ಲದೆ ಹೊಸ ಹೊಸದಾಗಿ ಮಾತಾಡಿರ್ತೀನಿ ಅವ್ರ ಜೊತೆ. ಮಾತಾಡಾದ್ಮೇಲೆ ಅಂದ್ಕೊಳ್ತೀನಿ, ಹೌದಲ್ವಾ, ನಾನು ಈ ಥರ ಇಲ್ಲಿವರೆಗೂ ಯಾರಿಗೂ ಹೇಳಿಲ್ಲ, ಇವ್ರಿಗೆ ಮಾತ್ರ ಹೇಳಿದೆ ಅಂತ. ಅದು ನನಗೇ ಗೊತ್ತಿಲ್ಲದೆ, ನನ್ನ ಅರಿವೇ ಇಲ್ಲದೆ ನನ್ನ ಬಾಯಿಂದ ಒಂದು ಮಾತು ಬಂದಿದೆ ಅಂದರೆ ಅದು ನನ್ನೊಳಗೆ ಇರುವಂಥ, ನಾನು ಕನೆಕ್ಟ್ ಆಗಿರುವಂಥ ಆ universe ಮಾತಾಡಿಸ್ತಾ ಇರೋದು. ನಾನು ತುಂಬ ಜನಕ್ಕೆ ಹೇಳಿದಾಗ, ನಾನು ಯಾವಾಗಲೂ ಈ ರೀತಿ ದೇವ್ರ ಜೊತೆ ಮಾತಾಡ್ತಾ ಇರ್ತೀನಿ, ದೇವ್ರು ನಂಗೆ ಉತ್ತರ ಕೊಡ್ತಾ ಇರ್ತಾರೆ ಅಂತ ಎಲ್ಲರೂ ಕೇಳ್ತಾರೆ. ನಮ್ಗೆ ನನಗೂ ಹೇಳ್ಕೊಡು, ಹೇಗೆ ಮಾತಾಡೋದು ದೇವ್ರ ಜೊತೆ, ಏನು ಮಾಡೋದು, ಹೇಗೆ ಏನು ಅಂತೆಲ್ಲ ಕೇಳ್ತಿರ್ತಾರ. ನಾನು ಎಲ್ರಿಗೂ ಹೇಳೋದೊಂದೇ, ಈಗ ನಿಮಗೂ ಹೇಳೋದೊಂದೇ, ಸುಮ್ಮನೆ ನಿಮ್ಮೊಳಗಿರುವಂಥ ದೇವ್ರ ಜೊತೆ ಪ್ರತಿನಿತ್ಯ ಮಾತಾಡ್ತಾ ಇರಿ. ನಿಮ್ಗೇನಾದರೂ ಕ್ವೆಶನ್ ಇದೆಯಾ ಕೇಳಿಬಿಟ್ಟು ಸೈಲೆಂಟಾಗಿ ಕಣ್ಮುಚ್ಕೊಂಡು ಅದ್ರ ಬಗ್ಗೆ ಮರ್ತೇ ಹೋಗ್ಬಿಡಿ. ನಿಮ್ಮ ಪಾಡಿಗೆ ನೀವು ಒಂದು ಮೆಡಿಟೇಟ್ ಸ್ಟೇಟಲ್ಲಿ ಇದ್ಬಿಡಿ, ನಿಮಗೆ ಗೊತ್ತಿಲ್ಲದೇ ನಿಮ್ಗೆ ಆನ್ಸರ್ ಸಿಕ್ಕಿಬಿಡುತ್ತೆ, ಯಾವುದೋ ಒಂದು ರೀತಿಯಲ್ಲಿ ಸಿಕ್ಬಿಡುತ್ತೆ. ಅದು ಬಿಟ್ಟು ನೀವು ನಾಲ್ಕು ಜನರ ಹತ್ರ ಕೇಳಿದ್ರೆ ಅಂದ್ಕೊಳ್ಳಿ, ನಾಲ್ಕು ಟೈಪ್ ಆಫ್ ಸೊಲ್ಯೂಷನ್ ಸಿಗುತ್ತೆ. ಆ ಸೊಲ್ಯೂಷನ್ ಅವ್ರು ಹೇಗೆ ಹೇಳಿರ್ತಾರೆ, ಅವ್ರ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಹೇಳಿರ್ತಾರೆ. ಆದರೆ ನಿಮ್ಮ ಪರ್ಸ್ನಲ್ ಲೈಫಲ್ಲಿ ಪ್ರತಿಯೊಂದು ಏನೇನು ನಡೀತಾ ಇದೆ ಅನ್ನೋದು ನಿಮಗೆ ಮಾತ್ರ ಗೊತ್ತು. ಅವ್ರು ಹೇಳಿದ ಸಜೆಷನ್ನ ತಗೊಂಡು ಬಂದು ನೀವು ನಿಮ್ಮ ಲೈಫಲ್ಲಿ ಅಳವಡಿಸ್ಕೊಳ್ಳೋಕೆ ಟ್ರೈ ಮಾಡಿದ್ರೆ ಅದು ವರ್ಕೌಟ್ ಆಗಿರಲ್ಲ. ಯಾಕೆ ಬೇರೆ ಯಾರನ್ನೋ ಕೇಳ್ತೀರಾ? ನಿಮ್ಮೊಳಗೇನೆ ದೇವರಿದೆ. ನಿಮ್ಮನ್ನು ನೀವೇ ಪ್ರಶ್ನೆ ಮಾಡ್ಕೊಳ್ಳಿ, ನಿಮ್ಮ ಒಳಗಿಂದನೇ ಸೊಲ್ಯೂಷನ್ ಬರುತ್ತೆ. ಆ ಸೊಲ್ಯೂಷನ್ ನಿಮ್ಮ ಲೈಫಲ್ಲಿ ಪರ್ಫೆಕ್ಟ್ ಆಗಿರುವಂಥ ಸೊಲ್ಯೂಷನ್. ಆ ಸೊಲ್ಯೂಷನಿಂದ ನಿಮ್ಮ ಲೈಫಲ್ಲಿ ಎಲ್ಲ ಕಷ್ಟಗಳನ್ನು ದಾಟ್ಕೊಂಡು ನೀವು ನೆಕ್ಸ್ಟ್ ಸ್ಟೇಜಿಗೆ ಹೋಗುವಂಥ ಸೊಲ್ಯೂಷನ್ ಆಗಿರುತ್ತೆ. ಅರ್ಥ ಆಗ್ತಿದ್ಯಾ? ಈಗ ನೀವು ಆ ಥರ ಮಾಡಿದ್ರಿ ಅಂತಲೇ ಅಂದ್ಕೊಳ್ಳೋಣ. ನಿಮಗೆ ಆನ್ಸರ್ ಸಿಕ್ಕಿಲ್ಲ ಅಂತ ಅಂದ್ಕೊಳ್ಳಿ, ಏನು ಮಾಡಬೇಕು ಅಂತ ನಿಮ್ಗೆ ಆನ್ಸರ್ ಸಿಕ್ಕಿಲ್ಲ. ಆವಾಗ ಏನಪ್ಪ ಮಾಡೋದು ಅಂತ ಯೋಚನೆ ಮಾಡ್ತೀರಾ? ಅದಕ್ಕೂ ಒಂದು ಸೊಲ್ಯೂಷನ್ ಇದೆ. ಏನು ಮಾಡಿ ಅಂದರೆ, ಇವಾಗ ನಿಮಗೆ ಬಂದಿರೋ ಅಂಥ ಪ್ರಾಬ್ಲಮ್ಮು ಯಾರೋ ನಿಮ್ಮ ಫ್ರೆಂಡಿಗೆ ಬಂದಿದೆ ಅಂತ ಅಂದ್ಕೊಳ್ಳೋಣ. ಅವ್ರು ಬಂದು ನಿಮ್ಮ ಹತ್ರ ಹೇಳ್ಕೊಂಡಿದ್ದಾರೆ. ನೀವು ಆ್ಯಸ್ ಎ ಥರ್ಡ್ ಪರ್ಸನ್ ಆ ಪ್ರಾಬ್ಲಮ್ಗೆ ಸೊಲ್ಯೂಷನ್ನ ಯಾವ ರೀತಿ ಕೊಡ್ತೀರಾ ಅಂದರೆ, ನಿಮ್ಮ ಪ್ರಾಬ್ಲಮ್ನ ಬೇರೆಯವ್ರ ಪ್ರಾಬ್ಲಮ್ ಥರ ನೋಡಿ, ಆ ಬೇರೆಯವ್ರಿಗಾದರೆ ನೀವೇನು ಸೊಲ್ಯೂಷನ್ ಕೊಡ್ತೀರಾ, ಏನು ಸಜೆಷನ್ ಕೊಡ್ತೀರಾ ಅಂತ ಯೋಚನೆ ಮಾಡಿ. ಅದನ್ನೇ ನಿಮ್ಮ ಲೈಫಲ್ಲಿ ನೀವು ಅಳವಡಿಸ್ಕೊಳ್ಳಿ.
ಈಗ ನಮಗೆ ಒಂದು ಪ್ರಾಬ್ಲಮ್ ಇದೆ ಅಂದರೆ ನಾವೇನು ಮಾಡ್ತೀವಿ, ನಮ್ಮ ದೃಷ್ಟಿಕೋನದಿಂದಾನೇ ಆ ಪ್ರಾಬ್ಲಮ್ನ ನೋಡ್ತಾ ಇರ್ತೀವಿ. ಆ ಪ್ರಾಬ್ಲಮಲ್ಲಿ ಒಂದು ಅಂದರೆ ನಮಗೆ ನಮ್ಮದು ತಪ್ಪು ಇದ್ರೂ ಅದು ಗೊತ್ತಾಗಲ್ಲ. ಆದರೆ ನೀವು ಇದನ್ನು ಒಂದು ಥರ್ಡ್ ಪರ್ಸನ್ ಆಗಿದ್ದು ನಿಮ್ಮ ಫ್ರೆಂಡ್ಗೆ ಅಥವಾ ಯಾರಿಗೋ ನೀವು ಕೌನ್ಸಿಲಿಂಗ್ ಮಾಡ್ತಿದ್ದೀರಾ, ಅವ್ರು ಬಂದು ಈ ಪ್ರಾಬ್ಲಮ್ನ ನಿಮ್ಗೆ ಹೇಳ್ಕೊಂಡಿದ್ದಾರೆ, ಆಗ ನಿಮ್ಮ ಉತ್ತರ ಏನಿರುತ್ತೆ ಅಂತ ಯೋಚನೆ ಮಾಡ್ಕೊಂಡು ನೋಡಿದಾಗ ನಿಮ್ಮ ಒಳಗಿರುವಂಥ ಆ ದೇವರೇ ನಿಮ್ಮ ಬಾಯಲ್ಲಿ ಆನ್ಸರ್ನ ಬರೆಸ್ತಾರೆ. ಅಂದರೆ ನೀವೇ ಥರ್ಡ್ ಪರ್ಸನ್ ಆಗಿದ್ದು ಆ ಪ್ರಾಬ್ಲಮ್ನ ನೋಡಿದಾಗ ನಿಮಗೆ ಸೊಲ್ಯೂಷನ್ ಅನ್ನೋದು ಸಿಕ್ಬಿಡುತ್ತೆ.
ಈ ರೀತಿ ಮಾಡಿದಾಗ ನೀವು ಥರ್ಡ್ ಪರ್ಸನ್ ಆಗಿದ್ದು ನಿಮ್ಮ ಪ್ರಾಬ್ಲಮ್ಗೆ ನೀವೇ ಸೊಲ್ಯೂಷನ್ ಹೇಳಿದಾಗ ಏನಾಗುತ್ತೆ, ನಿಮ್ಮೊಳಗಿರುವಂಥ ಆ ದೇವರು ಆ್ಯಕ್ಟಿವೇಟ್ ಆಗಿಬಿಟ್ರು ಅಂತ ಅರ್ಥ. ಈಗ ನೀವು ಜನರಲ್ಲಾಗಿ ನಿಮ್ಮ ಆಲೋಚನೆಗಳು ಹೇಗಿರುತ್ತೆ? ನಾಲ್ಕು ಜನರಲ್ಲಿ ಈಗ ಸ್ಕೂಲ್ಗೆ ಹೋದರು, ಕಾಲೇಜ್ಗೆ ಹೋದರು ಅಥವಾ ಫ್ರೆಂಡ್ಸ್ ಮಧ್ಯೆ ಇದ್ದರು, ಎಲ್ಲರಲ್ಲಿ ನಾನು ಹೈಲೈಟ್ ಆಗಬೇಕು, ಎಲ್ಲರಿಗಿಂತ ನಾನು ಡಿಫ್ರೆಂಟ್ ಆಗಿರಬೇಕು, ಎಲ್ಲರ ಲೈಫ್ಗಿಂತ ನನ್ನ ಲೈಫ್ ಚೆನ್ನಾಗಿರಬೇಕು, ಈ ರೀತಿಯಾದ ಆಲೋಚನೆಗಳು ಇರೋದು ಸಹಜ ಅಲ್ವಾ ಎಲ್ರಿಗೂ? ಆಗ ನೀವು ಎಲ್ರಿಗಿಂತ ಸಪ್ರೇಟಾಗಿ, ಡಿಫ್ರೆಂಟಾಗಿ, ಹೈಲೈಟೆಡ್ ಆಗಿರಬೇಕು ಅಂದರೆ ಅವರನ್ನು ಕಂಪೇರ್ ಮಾಡ್ಕೊಳ್ಳೋದು ಬಿಟ್ಬಿಟ್ಟು ನಿಮ್ಮೊಳಗಿರುವಂಥ ಆ universe ಜೊತೆ ಕನೆಕ್ಟ್ ಆಗಿದ್ದಾಗ ಖಂಡಿತ ನೀವು ಎಂಟೈರ್ ವರ್ಲ್ಡ್ಗಿಂತ ಡಿಫ್ರೆಂಟ್ ಆಗಿರ್ತೀರಾ. ಜನ ನಿಮ್ಮನ್ನು ಸ್ಪೆಷಲ್ಲಾಗಿ ನೋಡೋಕ್ಕೆ ಶುರು ಮಾಡ್ತಾರೆ. ನಿಮ್ಮ ನೀವೇನೇನು ಅಂದ್ಕೊಳ್ತಾ ಇರ್ತೀರೋ ಎಲ್ಲ ಅದೇ ರೀತಿ ನಡೀತಾ ಹೋಗುತ್ತೆ. ಯಾಕೆ ಹೇಳಿ? ನೀವು ನಿಮ್ಮೊಳಗಿರುವಂಥ ಆ universe ಜೊತೆ ಕನೆಕ್ಟ್ ಆಗಿದ್ದೀರಾ. ಆ ಯೂನಿವರ್ಸೇ ನಿಮ್ಮ ಪ್ರತಿಯೊಂದು ನಡವಳಿಕೆನೂ ಹೇಳಿ ನಡೆಸ್ತಾ ಇದೆ. ಹಾಗಾಗಿ ಇವಾಗ ನೀವು ಯಾವುದೋ ಒಂದು ಕೆಲಸ ಮಾಡ್ತಾ ಇರ್ತೀರ, ಅದು ಮಧ್ಯದಲ್ಲೇ ನಿಂತೋಗುತ್ತೆ ಯಾವುದೋ ಒಂದು ಕಾರಣಾಂತರ ಪರಿಸ್ಥಿತಿಗಳಿಂದ. ಆಗ ನಿಮಗೆ ಮನಸ್ಸಿಗೆ ಏನು ಅನಿಸುತ್ತೆ? ಅಯ್ಯೋ, ಇದು ಅರ್ಧದಲ್ಲೇ ನಿಂತೋಯ್ತಲ್ಲ, ನಾಲ್ಕು ಜನ ಏನು ತಿಳ್ಕೊಳ್ತಾರೆ ನನ್ನ ಬಗ್ಗೆ, ಇವ್ರ ಕೈಲಿ ಏನೂ ಮಾಡೋಕ್ಕಾಗಲ್ಲ, ಅದಕ್ಕೆ ನಿಂತೋಯ್ತು, ಈ ರೀತಿಯೆಲ್ಲ ಅಂದ್ಕೊಳ್ತಾರಲ್ವಾ ಅಂತ ಯೋಚನೆ ಮಾಡೋದು ಸಹಜ ತಾನೇ. ಯಾರಿಗಾದರೂ ಗೊತ್ತಾದರೆ ನನಗೆ ಅವಮಾನ ಆಗುತ್ತೆ, ಈ ರೀತಿಯೆಲ್ಲ ನೀವು ಆಚನೆ ಯೋಚನೆ ಮಾಡಿದ್ರಿ ಅಂದರೆ ಅದರ ಅರ್ಥ ಏನು? ನೀವು ಮಾಡಿದಂಥ ಕೆಲಸ ಆ ನಾಲ್ಕು ಜನರಿಗೋಸ್ಕರ ಮಾಡಿದ್ದೀರಾ, ನಿಮಗೋಸ್ಕರ ಅಲ್ಲ. ಅದ್ರ ಬದಲು ನೀವು ನಿಮ್ಮ ದೇವರ ಜೊತೆ, ನಿಮ್ಮ universe ಜೊತೆ, ನಿಮ್ಮ ಒಳಗಿರುವಂಥ universe ಜೊತೆ ಮಾತಾಡ್ಕೊಳ್ಳಿ. ಯಾಕಿದು ನಿಂತೋಯ್ತು ಅಂದರೆ ಇದರಿಂದ ನನಗೇನಾದರೂ ಕೆಟ್ಟದಾಗತ್ತಾ, ಇದು ಮಾಡಿದ್ರೆ, ಕಂಟಿನ್ಯೂ ಮಾಡಿದ್ರೆ, ಅಥವಾ ಇದು ಕಂಟಿನ್ಯೂ ಮಾಡಬೇಕು ಅಂದರೆ ನಾನು ಏನು ಮಾಡಬೇಕು, ಈ ರೀತಿಯಾಗಿ ನಿಮ್ಮ ಒಳಗಿರುವಂಥ ಯೂನಿವರ್ಸ್ನ ನೀವು ಕೇಳ್ಕೊಂಡಾಗ ಆ ನಿಮ್ಮೊಳಗಿರೋ ದೇವರೇ ನಿಮಗೆ ದಾರಿ ತೋರಿಸ್ತಾರೆ ಹೊರತು ಆ ನಾಲ್ಕು ಜನರಿಗೋಸ್ಕರ ನೀವು ಕೆಲಸ ಮಾಡಿದ್ದಲ್ಲ. ಆ ನಾಲ್ಕು ಜನ ಬಂದು ನಾಳೆ ನಿಮಗೆ ಸಹಾಯ ಮಾಡಲ್ಲ.
ನಿನ್ನೆ ಒಬ್ಬರು ಕೇಳಿದ್ರು ನನ್ನ ಹತ್ರ, ನಮಗೆ ದುಡ್ಡಿದ್ದಾಗ ಎಲ್ಲ ರಿಲೇಟಿವ್ಸು ನಮ್ಮ ಸುತ್ತೂ ಇರ್ತಾಯಿದ್ರು, ಯಾವಾಗಲೂ ನಮ್ಮ ಮನೆಗೆ ಬರ್ತಾಯಿದ್ರು ಹೋಗ್ತಾಯಿದ್ರು. ಈಗ ನಮಗೆ ಫುಲ್ಲು ಲಾಸಲ್ಲಿದ್ದೀವಿ, ದುಡ್ಡಿಲ್ಲ, ಬರೀ ಕಷ್ಟಗಳು, ಯಾರೂ ಬರ್ತಾಯಿಲ್ಲ. ನಾವು ಅವತ್ತು ಸಹಾಯ ಮಾಡಿರೋರು ಕೂಡ ಇವತ್ತು ತಿರುಗಿ ಸಹ ನಮಗೆ ನೋಡ್ತಾ ಇಲ್ಲ ನಮ್ಮನ್ನು, ಏನು ಮಾಡೋದು ಅಂತ ಕೇಳಿದ್ರು. ಆಗ ನಾನು ಹೇಳಿದೆ ಅವ್ರಿಗೆ, ನೀವು ಬದುಕ್ತಾ ಇರೋದು ಯಾರಿಗೋಸ್ಕರ? ನಿಮಗೋಸ್ಕರನಾ ಆ ರಿಲೇಟಿವ್ಸ್ಗೋಸ್ಕರನಾ ಅಂತ ಕೇಳಿದೆ. ಅವರು ಅಫ್ಕೋರ್ಸ್ ನಮಗೋಸ್ಕರನೇ ಅಂತ ಅಂದರು. ಮತ್ತಿನ್ನೇನು, ನಿಮ್ಮ ಉತ್ತರದಲ್ಲೇ ಆನ್ಸರ್ ಇದೆಯಲ್ಲ, ನಿಮ್ಮ ಆನ್ಸರಲ್ಲೇ ನಿಮ್ಮ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಇದೆಯಲ್ಲ. ನೀವು ಆ ನಾಲ್ಕು ಜನ ಬರ್ತಾ ಇಲ್ಲ, ಆ ರಿಲೇಟಿವ್ಸ್ ಬರ್ತಾ ಇಲ್ಲ ಈಗ ನಮ್ಮ ಹತ್ರ ಅಂದರೆ ಅವರು ಸ್ವಾರ್ಥಿಗಳು. ಅವ್ರು ನಿಮ್ಮ ಹತ್ರ ದುಡ್ಡಿದ್ರೆ ಬರ್ತಾ ಇದ್ದಾರೆ, ಇಲ್ಲ ಅಂದರೆ ಬರ್ತಾ ಇಲ್ಲ. ಅಂಥ ಸ್ವಾರ್ಥಿಗಳ ಬಗ್ಗೆ ನೀವು ಯಾಕೆ ಯೋಚನೆ ಮಾಡ್ತೀರಾ? ನಿಮ್ಮ ಹತ್ರ ಇವತ್ತು ದುಡ್ಡಿಲ್ಲ ಅಂದರೆ ನಿಮ್ಮೊಳಗಿರುವಂಥ universe ನ ಕೇಳಿ, ನನ್ನ ಹತ್ರ ಅಷ್ಟೊಂದಿತ್ತಲ್ಲ ಯಾಕೆ ಇವತ್ತಿಷ್ಟು ಫುಲ್ಲು ಖಾಲಿ ಆಗಿದೆ ಅಂತ. ಅದಕ್ಕೆ ಏನಾದರೂ ಒಂದು ಪರ್ಟಿಕ್ಯುಲರ್ ರೀಸನ್ ಇದ್ದೇ ಇರುತ್ತೆ. ನಿನ್ನ ಹತ್ರ ದುಡ್ಡಿದ್ದಿದ್ರೆ ಈ ಥರದ್ದು ಒಂದು ದುರ್ಘಟನೆ ನಡೀತಾ ಇತ್ತು, ಅದನ್ನು ತಪ್ಪಿಸೋಕೆ ಸದ್ಯಕ್ಕೆ ನಿನ್ನ ಹತ್ರ ದುಡ್ಡು ದುಡ್ಡಿಲ್ಲದೆ ಇರೋ ಥರ ಮಾಡಿದ್ದೀನಿ. ಈ ರೀತಿಯಾದ ಒಂದು ಒಳ್ಳೆ ಪಾಸಿಟಿವ್ ಉತ್ತರ ಕೂಡ ಬರ್ಬೋದಲ್ವಾ ನಿಮಗೆ universe ಇಂದ, ದೇವರಿಂದ. ಅದು ಬಿಟ್ಬಿಟ್ಟು ಅವರು ಎಲ್ಲರ ಹತ್ರ ಅವಮಾನ ಆಗ್ತಾ ಇದೆ, ನಾನು ಪಾಪರ್ ಆಗಿಬಿಟ್ಟಿದ್ದೀನಿ, ನನಗೆ ಮತ್ತೆ ಅಷ್ಟು ಹಣ ಬೇಕು, ಇಷ್ಟು ಬೇಕು, ಅಷ್ಟು ನನಗೆ ಸ್ಟೇಟಸ್ ಬೇಕು ಈ ಸೊಸೈಟಿಲಿ ಅಂತೆಲ್ಲ ಹೋಗಿ universe ನ ಕೇಳೋ ಬದಲು ಯಾಕೆ ಈ ಥರ ಆಯಿತು, ಇದಕ್ಕೆ ನಾನೀಗ ಏನು ಮಾಡಬೇಕು ಅಂತ ನಿಮ್ಮೊಳಗಿರುವ ಆ ಕ್ಲೋಸ್ ಆಗಿರುವಂಥ ನಿಮಗೆ ನಿಮಗೆ ಮತ್ತು ಆ universe ಗೆ ಮಾತ್ರ ಒಂದು ಕನೆಕ್ಷನ್ ಇದೆಯಲ್ಲ, ಆ universe ನ ಕೇಳಿದಾಗ ಪರ್ಫೆಕ್ಟ್ ಆನ್ಸರ್ ಕೊಡುತ್ತೆ ಅದು ನಿಮಗೆ. ಸೊ ಇನ್ನು ಮುಂದೆ ನೀವು ಏನೇ ಕೆಲಸ ಮಾಡ್ತಾ ಇರಲಿ, ಅಯ್ಯೋ ಅವ್ರೇನು ಅಂದ್ಕೊಳ್ತಾರೆ ಇವ್ರೇನು ಅಂದ್ಕೊಳ್ತಾರೆ ಅನ್ನೋದಲ್ಲ, ನನ್ನೊಳಗಿರುವಂಥ universe ಏನು ಅಂದ್ಕೊಳ್ತಾರೆ, ನನ್ನೊಳಗಿರುವಂಥ ದೇವರು ಏನು ಅಂದ್ಕೊಳ್ತಾರೆ, ಅವರಿಗೆ ಈ ಕೆಲಸ ಇಷ್ಟ ಆಗುತ್ತಾ, ಆ ರೀತಿಯಾಗಿ ಯೋಚನೆ ಮಾಡಿ. ಆಗ ನೀವು universe ಜೊತೆ ತುಂಬ ಸ್ಟ್ರಾಂಗ್ ಕನೆಕ್ಷನಲ್ಲಿ ಇರ್ತೀರಾ. ನೀವು ಈ ರೀತಿಯೆಲ್ಲ ಮಾಡಿದಾಗ ಆಗ ನೀವು ಎಲ್ಲರಲ್ಲಿ ಹೈಲೈಟ್ ಆಗಿ ಇರ್ತೀರಾ. ಎನ್ ಎಲ್ಲರಲ್ಲಿ ನೀವೊಬ್ಬರು ಅಲ್ಲದೆ ನೀವೇ ಸಪ್ರೇಟಾಗಿ ಒಂದು ಅದೇನು ಹೇಳ್ತಾರೆ, ಸೆಂಟರ್ ಆಫ್ ಅಟ್ರಾಕ್ಷನ್ ಆಗಿರ್ತೀರಾ. ಸ್ನೇಹಿತರೆ, ನಿಮ್ಮ ಲೈಫಲ್ಲಿ ಏನೇ ಕಷ್ಟ ಬರಲಿ, ಏನೇ ಪ್ರಾಬ್ಲಮ್ಸ್ ಬರಲಿ, ಏನೇ ಆಗಲಿ, ಈಗೇನಾದರೂ ತೊಂದರೆ ಆಗ್ತಿದ್ರೂ ಅದರ ಹಿಂದೆ ಒಂದು ಕಾರಣ ಇರುತ್ತೆ. ನಾನು ಎವ್ರಿ ವಿಡಿಯೋಲಿ ಹೇಳೋ ಥರ ಕಾರಣ ಇಲ್ಲದೆ ಒಂದು ಹುಲ್ಲು ಕಡ್ಡಿ ಕೂಡ ಅಲ್ಲಾಡಲ್ಲ ಅನ್ನೋ ಹೇಳಿಕೆ ಇದೆ ಅಲ್ವಾ, ಅದು ತುಂಬಾ ಸತ್ಯ. ನಮ್ಮ ಲೈಫಲ್ಲಿ ಒಂದು ದುರ್ಘಟನೆ ಆಗಿದ್ದರೆ ಕೂಡ ಅದರ ಹಿಂದೆ ಕೂಡ ಒಂದು ಕಾರಣ ಅನ್ನೋದು ಇರುತ್ತೆ. ಆ ಕಾರಣ ಯಾರಿಗೆ ಗೊತ್ತು? ನಮ್ಮೊಳಗೆ ಇರುವ universe ಗೆ ಗೊತ್ತು, ಬೇರೆ ಯಾರಿಗೂ ಗೊತ್ತಿಲ್ಲ. ಹಾಗಾಗಿ ನಿಮಗೇನಾದರೂ ಕಷ್ಟಗಳಿದೆಯಾ, ಪ್ರಾಬ್ಲಮ್ಸ್ ಇದೆಯಾ, ಹೊರಗಡೆ ಅದನ್ನು ಅಡ್ವರ್ಟೈಸ್ ಮಾಡಬೇಡಿ, ಎಲ್ಲರ ಹತ್ರ ಸೊಲ್ಯೂಷನ್ನ ಸಜೆಷನ್ನ ಕೇಳಬೇಡಿ. ನಿಮ್ಮ ಒಳಗೆ ಇರುವಂಥ universe ಜೊತೆ ನೀವು ಕನೆಕ್ಷನ್ ಕನೆಕ್ಷನ್ನಲ್ಲಿದ್ದು ತುಂಬ ಕ್ಲೋಸ್ ಆಗಿದ್ದು ಆ universe ನ ಕೇಳಿ. ಆಗ ನಿಮ್ಮ ಎಲ್ಲ ಕಾ ಪ್ರಾಬ್ಲಮ್ಸ್ಗೂ ನಿಮ್ಮ ಎಲ್ಲ ಕ್ವೆಶನ್ಸ್ಗೂ ಉತ್ತರಗಳು ಸಿಕ್ಬಿಡುತ್ತೆ. ಯಾಕೆ ಈ ರೀತಿ ಆಯಿತು ಅಂತ ಕೇಳಿ, ಯಾಕಾಯಿತು ಅಂತ ನಿಮ್ಗೆ ಉತ್ತರ ಸಿಗುತ್ತೆ. ನೀವು ಈ ರೀತಿಯಾಗಿ ನಿಮ್ಮೊಳಗಿರುವಂಥ ದೇವರ ಜೊತೆ ಕನೆಕ್ಟೆಡ್ ಆಗಿದ್ದಾಗ, ನೀವೇನಾದರೂ ಮ್ಯಾನಿಫೆಸ್ಟೇಷನ್ಗಳು ಮಾಡಿಕೊಂಡಾಗ ಏನಂತ ಮ್ಯಾನಿಫೆಸ್ಟ್ ಮಾಡ್ಕೊಳ್ತೀರಾ? ಲಾ ಆಫ್ ಅಟ್ರಾಕ್ಷನ್ ಪ್ರಕಾರ ನಾ ನಮ್ಮ ಆಲೋಚನೆಗಳೇನಿದೆಯೋ ಅದೇ universe ಗೆ ಹೋಗಿ universe ಇಂದ ನಮಗೆ ಸಿಗತ್ತೆ ಅಲ್ವಾ? ಹಾಗಾಗಿ ನೀವೇನು ಮ್ಯಾನಿಫೆಸ್ಟ್ ಮಾಡ್ಕೊಳ್ತೀರಾ? ನನಗೆ ಇದು ಬೇಕು ಅದು ಬೇಕು ಅಂತ ಕೇಳಲ್ಲ, ನನ್ನ ಹತ್ರ ಇದು ಆಲ್ರೆಡಿ ಇದೆ, ನೀನು ಕೊಟ್ಟಿದ್ಯಾ, ಅದಕ್ಕೆ ಧನ್ಯವಾದಗಳು ಅಂತ ಹೇಳಿದಾಗ ನೀವು ಕ್ಲೋಸ್ ಆಗಿರುವ ನಿಮ್ಮ universe ಹೌದು ನಿನ್ನ ಹತ್ರ ಇದೆ ತಗೋ ಅಂತ ಕೊಡುತ್ತೆ ಇಮಿಡಿಯೇಟಾಗಿ. ಯಾಕೆಂದರೆ ನೀವು ಅಷ್ಟು ಕ್ಲೋಸ್ ಆಗಿ ಇದ್ದೀರಾ universe ಜೊತೆ, ಆ universe ಗೆ ಗೊತ್ತು. ಸಪೋಸ್ ಕೊಟ್ಟಿಲ್ವಾ ನಿಮಗೆ ಅದು, ಅದರಲ್ಲಿ ಏ ಅದಕ್ಕೂ ಏನೋ ಒಂದು ಕಾರಣ ಇರುತ್ತೆ. ಆ ಕಾರಣ ಏನು, ಯಾಕೆ ಅಂತ ನಿಮ್ಮೊಳಗಿರೋ universe ನ ನೀವೇ ಕೇಳ್ಕೊಳ್ಳಿ, ಉತ್ತರ ಸಿಗುತ್ತೆ ನಿಮಗೆ. ಈ ರೀತಿ ಮಾತಾಡ್ತಾ ಹೋದರೆ ಕೊನೆಯೇ ಇರಲ್ಲ ಸ್ನೇಹಿತರೆ. ಸೊ ವಿಡಿಯೋ ತುಂಬ ದೊಡ್ಡದಾಗ್ಬಿಡುತ್ತೆ, ಹಾಗಾಗಿ ಇಲ್ಲಿಗೆ ನಿಲ್ಲಿಸ್ತೀನಿ ನನ್ನ ಮಾತುಗಳನ್ನು. ಮತ್ತೆ ಬೇರೆ ಟಾಪಿಕಲ್ಲಿ ಮುಂದಿನ ವಿಡಿಯೋಲಿ ನಿಮ್ಮನ್ನೆಲ್ಲ ಭೇಟಿ ಮಾಡ್ತೀನಿ. ಧನ್ಯವಾದಗಳು ಸ್ನೇಹಿತರೆ, ಇಲ್ಲಿವರೆಗೂ ತಾಳ್ಮೆಯಿಂದ ನನ್ನ ಮಾತುಗಳನ್ನು ಕೇಳಿದ್ದಕ್ಕೆ.